ಚೆಂಡುವಿನ ಗಿಡಗಳು ನೋಡಿ ಹೆಂಗ್ ಹಾಕಿದಾರೆ. ಯಾರ ಅಭಿನಾ? ಹಾಯ್ ಹೆಲೋ ನಮಸ್ತೆ, welcome back to Roopa Suresh creative vlog. ನಾನು ನಿಮ್ಮ ಪ್ರೀತಿಯ ರೂಪಾ ಸುರೇಶ್. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಹೇಳಿ ನನ್ನ ಇವತ್ತಿನ ವ್ಲಾಗ್ ವರ್ಷದ ತೊಡಕು ಅಂದರೆ ಯುಗಾದಿ ಹಬ್ಬದ ಮಾರನೇ ದಿನದ ವ್ಲಾಗ್ ಆಗಿರತ್ತೆ. ಸೊ ಇವತ್ತು ನಾವು ಬೆಳಗ್ಗೆನೇ ಬೇಗ ಎದ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ದೇವ್ರ ಮನೆ ಕೂಡ ಕ್ಲೀನ್ ಮಾಡಿಕೊಂಡು, ದೇವ್ರ ಪೂಜೆನ ಮಾಡಿ ಇವತ್ತು ಮನೆ ದೇವ್ರಿಗೆ ಹೋಗ್ಲಿಕ್ಕೆ ಅಂತ ಹೇಳಿ ರೆಡಿ ಆಗ್ತಾ ಇದ್ದೀವಿ. ಇವತ್ತು ನಮ್ಮ ಪದ್ಧತಿಯ ಪ್ರಕಾರ ನಮ್ಮ ಮನೆಯಲ್ಲಿ ಬುತ್ತಿಯನ್ನು ಕಟ್ತೀವಿ. ಅಂದರೆ ಮಡಿಯಿಂದ ಸ್ನಾನ ಎಲ್ಲ ಮುಗಿದು ಆಗಿದ ಮೇಲೆ ಪಾತ್ರೆಗಳನ್ನ ಕೂಡ ಎಲ್ಲದನ್ನು ಉಳಿ ಹಚ್ಕೊಂಡು ಮಡಿಯಿಂದ ಅಡುಗೆನ ಮಾಡಿ ಅದನ್ನು ಬುತ್ತಿಯನ್ನು ಕಟ್ತೀವಿ. ಬುತ್ತಿ ಕಟ್ಟುವಾಗ ಒಡೆಯಾಳ ಅಂತ ಹೇಳಿ ಬರುತ್ತೆ. ಅಂದರೆ ಅದು ಬಾಳೆ ಎಲೆಯಿಂದ ಮಾಡಿರ್ತಾರೆ. ಸಾರಿ, ಬಾಳೆ ಎಲೆ ಅಲ್ಲ, ಬಾಳೆ ದಿಂಡಿಂದ, ಸಾರಿ ಅದು ಏನು ಹೇಳ್ತಾರೆ ಗೊತ್ತಿಲ್ಲ ನನಗೆ, ಒಂಬಳೆ ಬಿಡುತ್ತಲ್ವ, ಅದರಿಂದ ಏನೋ ಮಾಡ್ತಾರೆ. ಅದು ಅದನ್ನು ತಗೊಬಂದು ನಾವು ಬುತ್ತಿಯನ್ನು ಕಟ್ಟೋದು. ಈ ರೀತಿ ಮೊಸರು ಅನ್ನ ಮತ್ತು ಹುಳಿ ಅನ್ನವನ್ನು ಮಾಡಿ ಈ ರೀತಿ ಆ ಬುತ್ತಿ ಎಲೆಯಿಂದ ಈ ರೀತಿ ಬುತ್ತಿಯನ್ನು ಕಟ್ಕೊಂಡು ಮನೇನ ದೇವ್ರ ಮನೆಯಲ್ಲಿ ಇಟ್ಟು ಅದಕ್ಕೆ ಪೂಜೆ ಎಲ್ಲ ಮಾಡಿ ಆ ನಂತರ ನಾವು ದೇವಸ್ಥಾನಕ್ಕೆ ಹೋಗೋದು. ಸೊ ಅದಕ್ಕೋಸ್ಕರ ಇಲ್ಲಿ ನಮ್ಮ ಅತ್ತೆ ಅಡುಗೆ ಎಲ್ಲ ಮಡಿಯಿಂದ ಅಡುಗೆನ ಮಾಡಿ ಬುತ್ತಿಯನ್ನು ಕಟ್ಕೊಳ್ತಾ ಇದ್ದಾರೆ. ಸೊ ಈ ರೀತಿ ನಾವು ಒಂದು ಪದ್ಧತಿಯನ್ನು ಆಗಿನ ಕಾಲದಿಂದ ನಡ್ಸ್ಕೊತಾ ಬಂದಿದ್ದೀವಿ. ಸೊ ಈಗಲೂ ಕೂಡ ಅದನ್ನು ಮುಂದುವರ್ಸ್ಕೊತಾ ಹೋಗ್ತಾ ಇದ್ದೀವಿ. ಸೊ ನಾವು ಬುತ್ತಿ ಎಲ್ಲ ಕಟ್ಟಿದ್ದು ಆಯಿತು, ದೇವ್ರ ಮನೆಯಲ್ಲಿಟ್ಟು ಬುತ್ತಿಗೂ ಕೂಡ ವಿಭೂತಿ, ಅರಿಶಿನ, ಕುಂಕುಮ, ಹೂವು, ಅಕ್ಷತೆ ಎಲ್ಲ ಹಾಕಿ ಈ ರೀತಿ ದೇವ್ರ ಮುಂದೆ ಇಟ್ಟು ಪೂಜೆನ ಮಾಡಿ ಪ್ರಾರ್ಥನೆ ಮಾಡಿಕೊಂಡು ಆನಂತರ ನಮ್ಮದು ತಿಂಡಿ ಎಲ್ಲ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಆ ಬುತ್ತಿ ಕಟ್ಟಿಟ್ಟಿರುವಂತಹ ಬುತ್ತಿಯನ್ನು ತೆಗೆದುಕೊಂಡು ನಾವು ಮನೆ ದೇವ್ರಿಗೆ ಹೋಗೋದು. ನಮ್ಮ ಮನೆ ದೇವ್ರು ಬಂದು ಬೊಪ್ಪೇಗೌಡನಪುರದಲ್ಲಿ ಇರುವಂಥ ಶ್ರೀ ಮಂಟೇಸ್ವಾಮಿ ದೇವರು. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಹೋಗೋ ಮಧ್ಯದಲ್ಲಿ ಮುಡುಕುತೊರೆ ಕೂಡ ಸಿಗತ್ತೆ. ಸೊ ಫಸ್ಟು ಮುಡುಕುತೆರೆಯಲ್ಲಿ ಹಿಡಿದು ಅಲ್ಲಿ ದೇವರಿಗೆ ಧೂಪವನ್ನು ಹಾಕಿ ಆನಂತರ ನಾವು ನಮ್ಮ ಪ್ರಯಾಣವನ್ನು ಮುಂದುವರಿಸ್ತೀವಿ. ಸೊ ನೀವು ನೋಡ್ತಾ ಇರ್ಬೋದು, ನಾನು ಸ್ಟಾರ್ಟಿಂಗಿಂದ ಕೂಡ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಮುಡುಕುತೊರೆ ಮುಗಿದು ನಾವು ಹೋಗ್ತಾ ಇದ್ದಂಗೆ ಫಸ್ಟು ಮುಟ್ನಳ್ಳಿ ತೋಪು ಅಂತ ಹೇಳಿ ಸಿಗುತ್ತೆ. ಅಲ್ಲಿಂದನೇ ರಶ್ಶು ಶುರುವಾಗತ್ತೆ. ಸೊ ತುಂಬ ಅಂದರೆ ತುಂಬ ಜನ ಇರ್ತಾರೆ ಅಲ್ಲಿ. ನಮಗೆ ಆ್ಯಕ್ಚುಲಿ ಗಾಡಿಗಳನ್ನ ನಿಲ್ಲಿಸಿ ಅಲ್ಲಿ ದುಡ್ಡೆಲ್ಲ ಕಲೆಕ್ಟ್ ಮಾಡ್ತಾಯಿದ್ರು. ಟೂ ವೀಲರ್ಸಿಗೆ ಟೆನ್ ರುಪೀಸು, ಕಾರಿಗೆಲ್ಲ ಫಿಫ್ಟಿ ರುಪೀಸು, ಆ ರೀತಿ ದುಡ್ಡನ್ನ ಕಲೆಕ್ಟ್ ಮಾಡ್ತಾಯಿದ್ರು. ಸೊ ನಾವು ಕೂಡ ನಮ್ಮ ಗಾಡಿನ ನಿಲ್ಲಿಸಿ ಟೆನ್ ರುಪೀಸ್ ಪೇ ಮಾಡಿ ಹೋದ್ವಿ. ಅಂದರೆ ಈ ಹಬ್ಬ ಆಗಿದ ನಂತರ ಊರು ತುಂಬಾ ಅಂದರೆ ತುಂಬಾ ಗಬ್ಬೆಬ್ಸಿಕ್ಕಿರ್ತಾರೆ ಭಕ್ತಾದಿಗಳು. ಸೊ ಅದನ್ನೆಲ್ಲ ಕ್ಲೀನ್ ಮಾಡೋ ಕೆಲಸ ಎಲ್ಲ ಇರುತ್ತೆ ಅವ್ರಿಗೆ. ಪಾಪ ಎಷ್ಟು ಕೆಲಸಗಳೆಲ್ಲ ಇರುತ್ತೆ. ಅದಕ್ಕೋಸ್ಕರ ಅವ್ರ ದುಡ್ಡನ್ನು ಚಂದ ಥರ ಕಲೆಕ್ಟ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದನ್ನು ದೇವಸ್ಥಾನಕ್ಕೆ ಕೂಡ ಬಳಸ್ಕೊಳ್ತಾರೆ ಅಂತ ಅಂದ್ಕೊಂಡಿದ್ದೀನಿ, ದೇವ್ರ ಕೆಲಸಕ್ಕೆಲ್ಲ. ಸೊ ಹಾಗಾಗಿ ನಾವು ದುಡ್ಡನ್ನು ಪೇ ಮಾಡಿ ಇಲ್ಲಿ ಮುಟ್ನಳ್ಳಿ ತೋಪು ಅಂತ ಇದೆ, ಅಲ್ಲಿ ದೊಡ್ಡಮ್ಮ ತಾಯಿ ದೇವ್ರು ಇರ್ತಾರೆ, ಅಲ್ಲಿಗೆ ಬಂದ್ವಿ. ಅಲ್ಲಿ ತುಂಬಾ ರಶ್ ಇತ್ತು. ಅಲ್ಲಿ ಕೂಡ ಧೂಪ ಹಾಕ್ಲಿಕ್ಕೆ ಕಷ್ಟ ಇತ್ತು, ಅಷ್ಟು ರಶ್ ಇದ್ದರು. ಹೋಗಿ ನಾವು ಇಳಿದ್ಬಿಟ್ಟು ಧೂಪ ಎಲ್ಲ ಹಾಕಿ ದೇವ್ರಿಗೆ ಕೈನ ಮುಗಿದು ನಮಸ್ಕಾರ ಮಾಡಿಕೊಂಡು ಮತ್ತೆ ಅಲ್ಲಿಂದ ಪ್ರಯಾಣವನ್ನು ಮುಂದುವರ್ಸಿದ್ವಿ. ಅಲ್ಲಿಂದನೇ ನಾನು ಆಗಲೇ ಹೇಳ್ದಂಗೆ ರಶ್ಶು ತುಂಬಾ ಜನ ಶುರುವಾಗಿದ್ದರು. ಒಂದು ಒಂದು ಎರಡು ಕಿಲೋಮೀಟ್ರ್ ಹಿಂದೆಯೇ ಗಾಡಿ ಎಲ್ಲ ನಿಲ್ಲಿಸಿ ಅಂತ ಹೇಳಿ ಹೇಳ್ತಾಯಿದ್ರು. ಬಟ್ ನಾವು ಗಾಡಿ ನಿಲ್ಲಿಸ್ಲಿಕ್ಕಾಗಲ್ಲ ಅಂತೇಳಿ ಹೆಂಗೆಂಗೋ ಕಟ್ ರೂಟಲ್ಲೆಲ್ಲ ಬಂದು ದೇವಸ್ಥಾನನ ತಲುಪಿದ್ವಿ. ಇಲ್ಲಿ ಹಾಕಿರೋ ರಾಶಿ ನೋಡಿದ್ರೆ ಗೊತ್ತಾಗ್ತಿರ್ಬೋದು ನಿಮಗೆ, ಗಂಧದ ಕಡ್ಡಿ, ಕರ್ಪೂರ, ಅರಿಶಿನ, ಕುಂಕುಮ ಎಲ್ಲದರ ರಾಶಿ ನೋಡಿದ್ರೆ ಎಷ್ಟು ಜನ ಬಂದಿರ್ತಾರೆ ಅನ್ನೋ ಊಹೆ ನಿಮಗೆ ಬರ್ಬೋದು. ಸೊ ಇವತ್ತು ಮಠ ನುಗ್ಗೋದು ಅಂತ ಹೇಳಿ ಇರತ್ತೆ. ಹಾಗಾಗಿ ತುಂಬ ಅಂದರೆ ತುಂಬ ಜನ ಬಂದಿರ್ತಾರೆ. ಯುಗಾದಿ ಹಬ್ಬದ ಮಾರನೇ ದಿನ ಬಪ್ಪೇಗೌಡನಪುರದ ಸುತ್ತಮುತ್ತ ಎಷ್ಟು ಹಳ್ಳಿಗಳಿದಾವೋ ಅಷ್ಟು ಹಳ್ಳಿಗಳಿಂದ ಜನಗಳು ಬರ್ತಾರೆ. ಸೊ ನಾವು ಇವತ್ತು ಮಠ ನುಗ್ಗೋದು ಅಂತ ಹೇಳ್ತೀವಿ. ಸೊ ಹಾಗಾಗಿ ಅಲ್ಲಿ ಕರ್ಪೂರ ಹಾಕಿ ಧೂಪವನ್ನು ಹಚ್ಚಿ ಮಠಕ್ಕೆ ಹೋಗ್ತೀವಿ ಫಸ್ಟು. ಅಲ್ಲಿ ದೇವ್ರ ದರ್ಶನ ಅಂತೂ ಮಾಡಲಿಕ್ಕಾಗಲ್ಲ, ಇವತ್ತು ತುಂಬಾ ರಶ್ ಇರ್ತಾರೆ. ಜಸ್ಟ್ ಮಠ ನುಗ್ಗೋದು ಅಂತ ಹೇಳಿ ಒಳಗಡೆ ಹೋಗಿ ನಾವು ಹಾಗೆ ಒಂದು ನಮಸ್ಕಾರನ ಮಾಡಿಕೊಂಡು ನಮ್ಮದು ಒಂದು ಪರ್ಮನೆಂಟ್ ಪ್ಲೇಸ್ ಅಂತ ಇದೆ, ಅಲ್ಲಿ ಹೋಗಿ ಎಲ್ಲರೂ ಕೂಡ ಕುತ್ಕೊಳ್ತೀವಿ. ಅಲ್ಲಿ ಕುತ್ಕೊಂಡ ನಂತರ ಎಲ್ಲರೂ ಕೂಡ ಬರೋವ್ರಿಗೆ ವೆಯ್ಟ್ ಮಾಡ್ತೀವಿ. ನಮ್ಮೂರಿನಿಂದ ಎಲ್ಲರೂ, ಕೆಲವ್ರು ಗಾಡಿಯಲ್ಲಿ ಬರ್ತಾ ಇರ್ತೀವಿ, ಕೆಲವರು ಆಟೋದಲ್ಲಿ, ಕೆಲವರು ಕಾರಲ್ಲಿ, ಮತ್ತು ನಮ್ಮ ಅತ್ತಿಗೆ ಅವರೆಲ್ಲ ಬರೋರು ಇರ್ತಾರೆ. ಸೊ ಎಲ್ಲರೂ ಬರಬೇಕಲ್ವ, ಹಾಗಾಗಿ ಎಲ್ಲರೂ ಬರೋ ತನಕ ಒಂದು ಕಡೆ ಕೂತು ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇರ್ತೀವಿ. ಸೊ ಎಲ್ಲರೂ ಬಂದಾಗಿದ ನಂತರ ಎಲ್ಲರ ಹತ್ರನೂ ಕೂಡ ದುಡ್ಡನ್ನು ಕಲೆಕ್ಟ್ ಮಾಡಿ ಅವ್ರವ್ರ ಕೈಯಲ್ಲಿ ಆಗಿದಷ್ಟು ಕೊಡ್ತಾರೆ. ಇಷ್ಟೇ ಕೊಡಬೇಕು ಅಷ್ಟೇ ಕೊಡಬೇಕು ಅಂತ ಏನಿಲ್ಲ, ಅವ್ರ ಇಷ್ಟಾನುಸಾರ ಕೊಡ್ತಾರೆ. ಒಬ್ಬೊಬ್ರು ಐವತ್ತು ಕೊಡ್ತಾರೆ, ಒಬ್ಬೊಬ್ರು ನೂರು ಕೊಡ್ತಾರೆ, ಒಬ್ಬೊಬ್ರು ಇನ್ನೂರನ್ನೂ ಕೊಡ್ತಾರೆ. ಸೊ ಆ ರೀತಿ ಅವರಿಗೆ ಎಷ್ಟು ಅನುಕೂಲ ಆಗುತ್ತೋ ಅಷ್ಟನ್ನು ಕೊಡ್ತಾರೆ. ಸೊ ಎಲ್ಲರ ಹತ್ರ ದುಡ್ಡನ್ನು ಕಲೆಕ್ಟ್ ಮಾಡಿಕೊಂಡು ನಾವು ಹಣ್ಣು ಸಕ್ಕರೆ ಅಂತ ಹೇಳಿ ಮಾಡ್ತೀವಿ. ಸೊ ಇಲ್ಲಿ ಎಲ್ಲರೂ ಬಂದು ಕುತ್ಕೊಂಡಿದ್ದೀವಿ. ಹಣ್ಣು ಸಕ್ಕರೆ ಮಾಡೋ ತನಕ ಇಲ್ಲಿ ಟೀನ ಕುಡಿತಾ ಇದ್ದೀವಿ. ನಾವು ಕೋ ಸಿಸ್ಟರ್ ಎಲ್ಲರೂ ಕೂಡ ಹಣ್ಣು ಸಕ್ಕರೆ ಮಾಡಲಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ, ಒಬ್ರಿಗೊಬ್ರು ಸಹಾಯ ಮಾಡ್ಕೊತ. ಅಷ್ಟರಲ್ಲಿ ಇಲ್ಲಿ ಗಂಡಸರು ಅವ್ರಿಗೆ ಎಲ್ಲರೂ ಅವ್ರವ್ರ ಪಾಡಿಗೆ ಅವರು ಮಾತಾಡ್ಕೊತ ನಿಂತ್ಕೊಂಡಿದ್ದಾರೆ. ಇಲ್ಲಿ ಗಿರಿ ದೇವ್ರ ಪೂಜೆಗೆ ಏನೇನು ತಂದಿದ್ದೀನಿ ಏನೇನು ತಂದಿಲ್ಲ ಅಂತ ನೋಡ್ಕೊಳ್ತಾ ಇದ್ದಾನೆ. ನಾವೆಲ್ಲರೂ ಹಣ್ಣು ಸಕ್ಕರೆಗೆ ರೆಡಿ ಮಾಡ್ತಾ ಇದ್ದೀವಿ, ಹಾಗೆ ಪೂಜೆ ಕೊಟ್ಟು ಕಳಿಸ್ಲಿಕ್ಕೆ ರೆಡಿ ಮಾಡ್ತಾ ಇದ್ದೀವಿ. ಬೊಪ್ಪೆ ಗೌಡನ್ಪುರಕ್ಕೆ ಬಂದಿದ್ದು ಲಾಸ್ಟ್ ಇಯರ್ ಕೂಡ ನಾನು ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ. ಅಕಸ್ಮಾತ್ ನೀವೇನಾದರೂ ನೋಡಿಲ್ಲ ಅಂತ ಹೇಳಿದ್ರೆ ನನ್ನ ಚಾನಲಲ್ಲಿ ಬ್ರೌಸ್ ಮಾಡ್ತಾ ಹೋದರೆ ನಿಮಗೆ ಸಿಗತ್ತೆ. ಲಾಸ್ಟ್ ಇಯರ್ದು ಒನ್ ಇಯರ್ ಬ್ಯಾಕು ಸೇಮ್ ಇದೇ ಪೂಜೆದು ಹಾಕಿದ್ದೀನಿ. ಸೊ ಒಂದ್ಸಲ ನನ್ನ ಚಾನಲ್ನ ಚೆಕ್ಔಟ್ ಮಾಡಿ. ಮತ್ತು ನಿಮ್ಗೆಲ್ಲರಿಗೂ ಗೊತ್ತೇ ಇರುತ್ತೆ ನಾವು ಕೋ ಸಿಸ್ಟರ್ಸು ಸೇರಿದಾಗ ಎಷ್ಟೆಲ್ಲ ಮಜಾ ಮಾಡ್ತೀವಿ, ಫನ್ ಮಾಡ್ತೀವಿ ಅಂತ ಅನ್ನೋದು. ಸೊ ಅದರ ಎಕ್ಸಾಂಪಲ್ ಇಲ್ಲಿ ಕೂಡ ನಿಮಗೆ ಸಿಗತ್ತೆ. ನಿಮಗೂ ಡಿಸಪಾಯಿಂಟ್ ಮಾಡಲಿಕ್ಕೆ ಬಿಡಲ್ಲ, ಹಾಗೆ ನಾವು ಕೂಡ ಡಿಸಪಾಯಿಂಟ್ ಆಗಲ್ಲ. ಸೊ ಏನೆಲ್ಲ ಫನ್ ಮಾಡಿದ್ವಿ, ಏನೆಲ್ಲ ಮಜಾ ಮಾಡಿದ್ವಿ ಅಂತ ಅನ್ನೋದನ್ನು ನೀವು ಕೂಡ ಒಂದ್ಸರಿ ನೋಡಿ.
ಯಾವ ಬಾಳೆನ ಏನ ಅಂತ ಗೊತ್ತಿಲ್ವಾ?
ಅದು ಗಂಡ ಟಿಕ್ ಟಾಕ್ ಬೇರೆ ಮಾಡ್ಬಿಡು.
ಸುರೇಶಣ್ಣ, ಯಾವ ಬಾಳೆ ಇದು ಅಂದ್ರು? ಪೂಜೆ ಬಾಳೆಹಣ್ಣು ಇದು ಅಂತ.
ಪುಷ್ಪ ಇದು ಪೂಜೆ ಬೇಡ.
ದೀಪ.
ಕೀರ್ತಿ ಎಲ್ಲ ಒಂಚೂರು ಚೂರು ಹಾಕ್ಬಿಡು ಮೇಲೆ ಮೇಲೆ.
ಅವನ ಕೈಲಿ ಹಾಕ್ಸು. ಆಗ ಇದು ಹಂಗೆ ಹಾಕ್ಬಿಡ್ಲೆ, ಕಟ್ ಮಾಡ್ಬೇಕಾ?
ಇಲ್ಲಿ ಬಾಳೆಹಣ್ಣು ಮುರಿದ್ಬಿಟ್ಟು ಇದಕ್ಕೆ ಸುರಿ.
ಸಕ್ಕರೆ ಕುಯ್ಕೊಂಡ್ರ ಜೇನುತುಪ್ಪ ಹಾಕ ಬಾರ್, ಜೇನುತುಪ್ಪ ಎತ್ಕಲ್ಲ. ಒಂಚೂರು ಸಕ್ಕರೆ, ಸಕ್ಕರೆನ ಬೆರೆಸ್ಬಿಡಿ ಶೈಲ.
ಆಯ್ತಾ? ಹಾಕಿದ್ರೊಳಗೆ ಸ್ವಲ್ಪ
ಹಾಕ್ಬಿಡಿ, ಅವ್ರು ಮುರ್ಕೋತಾರೆ. ತಟ್ಟಲ್ಲಿ ಬಗ್ಗಿಸ್ಬಿಡಿ, ಬಗ್ಗಿಸ್ಬಿಡ್ರಪ್ಪ. ಕಜೆ ಕಜೆಯ ಕಜೆ.
ಅಯ್ಯ, ಹಂಗೆ ಹಾಕ್ಬಿಡಿ ಕವ್ವ.
ಏ, ಮುರ್ದಾಕ್ತೀನಿ ಕೊಡು.
ತಟ್ಟೆ ಬೇಡವಾ?
ಇದಕ್ಕೊಂದು ಹಾಕು.
ತಟ್ಟ ಇಸ್ಕೊಡಿ ಈಗ.
ತುಪ್ಪನ
ಕಜ್ಜಾಯ ಕೊಟ್ಟ ತುಪ್ಪ ಕಣೋ, ಯಾವ ತಂದಿರ್ಬೇಕು.
ಹಾಕ್ಸಿ ಅವ್ರ ಕೈಲಿ.
ಅವಳು ಪಾರು.
ಹಾ, ಪಾರು ಕೈಲಿ ಹಾಕ್ಸು, ಪಾರು ಕೈಲಿ ಹಾಕ್ಸು.
ಹಾಕು ಎಂತ ಹಾಕು.
ಬಾಳೆಹಣ್ಣು ಕೊಟ್ಬಿಡಿ ಇಲ್ಲಿ.
ಇಲ್ಲಿ ಮ ಹರಕೆ ಬಂದ್ಬಿಟ್ಟು ಹಣ್ಣು ಸಕ್ಕರೆ ಮತ್ತು ಕಜ್ಜಾಯ ತುಪ್ಪ ಹರಕೆ ಅಂತ ಹೇಳಿರುತ್ತೆ. ಹಾಗಾಗಿ ನನ್ನ ಕೋ ಸಿಸ್ಟರ್ಸ್ ಇಬ್ಬರು ಹರಕೆ ಮಾಡ್ಕೊಂಡಿದ್ರು, ಕಜ್ಜಾಯ ತುಪ್ಪ ಹಾಕ್ತೀವಿ ಅಂತೇಳಿ. ಅದಕ್ಕೆ ಅವರು ಕಜ್ಜಾಯ ಮತ್ತು ತುಪ್ಪನ ತೊಗೊಬಂದಿದ್ರು. ನಾವು ಹಣ್ಣು ಸಕ್ಕರೆ ಮಾಡ್ತಾಯಿದ್ವಲ್ವ, ಅದ್ರ ಜೊತೆಗೇ ಮಿಕ್ಸ್ ಮಾಡಿ ಮಾಡಿಸಿದ್ವಿ, ಮಕ್ಳ ಕೈಯಲ್ಲಿ ಹಾಕ್ಸಿದ್ವಿ. ಇದಾದಮೇಲೆ ಪೂಜೆಗೆ ಇಲ್ಲಿ ರೆಡಿ ಮಾಡಿ ಪೂಜೆ ಮಾಡಿಸ್ಕೊಂಬರೋಕ್ಕೆ ಕೊಟ್ಟು ಕಳಿಸ್ತಾ ಇದ್ವಿ. ಹಣ್ಣು ಸಕ್ಕರೆ ನೈವೇದ್ಯಕ್ಕೆ ಮತ್ತು ತೆಂಗಿನಕಾಯಿ, ಬಾಳೆಹಣ್ಣು, ಕರ್ಪೂರ ಎಲ್ಲದನ್ನು ಪೂಜೆಗೆ ಕೊಟ್ಟು ಕಳಿಸ್ತಾ ಇದ್ವಿ. ಸೊ
ಅವ್ವ, ನೀವಿಬ್ರು ಈ ಮನುಷ್ಯರ್ ಕಣ್ ಹಿಂಗೆ ಕೆಲಸ ಮಾಡೋದು.
ಇರ್ಕೊಳ ಎಲ್ಲ ವಿಡಿಯೋ ಮಾಡು, ಬಂತಂದ್ರೆ ತಗೊಳ್ಳೋದು.
ಅದೇ ನಾವಿಬ್ರು ನೀವು ಐದ್ ಜನ ಹಾಕಿರೋದಲ್ಲಿ.
ಆನ್ ಮಾಡೀನಿ, ಸುಮ್ಮನೆ ಹಿಡ್ಕೊ. ಇಲ್ಲಿ ಓಡ್ತಾ ಅದ ನೋಡು. ನಿಲ್ಸ್ಬೇಕು ಅಂದ್ರೆ ಇದು ಆನ್ ಮಾಡು. ಒಂದೊಂದು ರೌಂಡ್ ಬಾ ನಿಧಾನಕ್ಕೆ ಆಮೇಲೆ.
ಅಲ್ಲಿ ಚಾಕು ಇದ್ದಿದ್ದು ಎರಡೇ, ನಾನು ಲತಾ ಇಬ್ಬರು ಬಾಳೆಹಣ್ಣನ್ನು ಕಟ್ ಮಾಡ್ತಾಯಿದ್ವಿ. ಇನ್ನು ಉಳಿದವರೆಲ್ಲರೂ ಸಿಪ್ಪೆನ ಸುಲಿದು ಕೊಡ್ತಾಯಿದ್ರು. ಸೊ ಅವರು ಎಲ್ಲರೂ ಏನು ಮಾಡಿದ್ದಾರೆ, ಸುಲಿದು ಸುಲಿದು ಅಂಡೆ ಒಳಗಡೆ ಹಾಕ್ಬಿಟ್ಟಿದ್ದಾರೆ ಬಾಳೆಹಣ್ಣನ್ನು. ನಾವು ಮೇಲ್ಗಡೆ ಮಾತ್ರ ಕಟ್ ಮಾಡ್ತಾಯಿದ್ವಿ, ಕೆಳಗಡೆ ಬಾಳೆಹಣ್ಣು ಹಂಗೆ ಉಳಿದೋಗ್ಬಿಟ್ಟಿತ್ತು. ಅದಕ್ಕೆ ನಮ್ಮ ಅಕ್ಕ ತೆಗೆದು ನೋಡ್ಬಿಟ್ಟು, ಬಾಳೆಹಣ್ಣೆಲ್ಲ ಹಂಗೆ ಬಿಟ್ಟಿದ್ದೀರಲ್ರಿ, ಏನು ಕೆಲಸ ಮಾಡ್ತಾಯಿದ್ದೀರಾ ಅಂತ ಹೇಳಿ ಹೇಳ್ತಾಯಿದ್ರು. ಅದಕ್ಕೆ ಹಾಂ ನಾವಿಬ್ಬರೇ ಕಟ್ ಮಾಡ್ತಿರೋದು, ನೀವು ಐದು ಜನ ಬಿಡಿಸ್ಕೊಟ್ರಿ ಅಂತ ಹೇಳ್ಬಿಟ್ಟು ರೇಗಿಸ್ತಾ ಇದ್ವಿ. ಸೊ ಹಿಂಗೆ ನಾವು ಜೊತೆ ಸೇರಿಕೊಂಡಾಗ ಎಲ್ಲರೂ ಒಬ್ರಿಗೊಬ್ರು ಕಾಲು ಎಳ್ಕೊಂಡು ನಗಾಡ್ಕೊಂಡು ತಮಾಷೆ ಮಾಡಿಕೊಂಡು, ಅದೆಷ್ಟೇ ಸೀರಿಯಸ್ ವಿಷಯ ಆದ್ರೂ ಕೂಡ ಅದನ್ನು ತಮಾಷೆನಲ್ಲೇ ಮುಗಿಸ್ಕೊಳ್ತೀವಿ. ಸೊ ನಾವು ನಗಾಡ್ಕೊಂಡು ಕಟ್ ಮಾಡೋ ತನಕ ಅವರು ಪೂಜೆನೂ ಮಾಡಿಸ್ಕೊಬಂದರು. ಪೂಜೆ ಮಾಡಿಸ್ಕೊಂಡು ಬಂದಮೇಲೆ ಅವರಿಗೆ ಪ್ರಸಾದ ಕೊಟ್ಟು ಕಳ್ಸಿರ್ತೀವಲ್ವ, ಅದನ್ನು ಕೂಡ ನಾವು ಮಿಕ್ಸ್ ಮಾಡ್ಕೊಳ್ತೀವಿ ಇದ್ರ ಜೊತೆ. ಹಾಗೆ ಬಾಳೆಹಣ್ಣು ಕೂಡ ಎಲ್ಲದನ್ನು ಕಟ್ ಮಾಡಿ ಮಿಕ್ಸ್ ಮಾಡಿಕೊಂಡು ಅಲ್ಲಿ ಕೂತಿದ್ದವ್ರಿಗೆಲ್ಲರಿಗೂ ಕೂಡ, ನಮ್ಮ ಮನೆಯವ್ರುಗಳು ಜೊತೆಗೆ ಅಲ್ಲಿ ಬೇರೆ ಭಕ್ತಾದಿಗಳಿರ್ತಾರಲ್ವ, ಅವ್ರಿಗೂ ಎಲ್ಲರಿಗೂ ಕೂಡ ಅದನ್ನು ಪ್ರಸಾದನ ಕೊಡ್ತೀವಿ. ಸೊ ನಾವು ಕೂಡ ಎಲ್ಲರೂ ಪ್ರಸಾದನ ತಗೊಂಡು ತಿಂದ್ವಿ ಎಲ್ಲರೂ. ಅದೇನೋ ಗೊತ್ತಿಲ್ಲ, ದೇವಸ್ಥಾನದಲ್ಲಿ ಮಾಡೋ ಪ್ರಸಾದ ಮಾತ್ರ ತುಂಬಾ ಟೇಸ್ಟಿಯಾಗಿರುತ್ತೆ. ನಾವು ಇಲ್ಲೇನೆಲ್ಲ ಐಟಮ್ಸ್ ಹಾಕ್ತೀವೋ ಅದನ್ನೆಲ್ಲ ಮನೆಯಲ್ಲೇ ಹಾಕ್ಕೊಂಡು ಮಾಡಿದ್ರೂ ಕೂಡ ಈ ಟೇಸ್ಟ್ ಬರೋದಿಲ್ಲ. ಇಲ್ಲಿ ತಿಂತಾಯಿದ್ರೆ ಇನ್ನೊಂದು ಸಲ ತಿನ್ನೋಣ ಅನ್ನೋ ಥರ ಆಗತ್ತೆ. ಸೊ ಅದಕ್ಕೋಸ್ಕರ ಎಲ್ಲರೂ ಪ್ರಸಾದ ಇಸ್ಕೊಂಡು ಒಂದು ಸಲ ಅಲ್ಲ ಎರಡೆರಡು ಸಲ ಇಸ್ಕೊಂಡು ತಿಂದ್ವಿ. ತಿಂದ್ಕೊಂಡು ಇವಾಗ ನಾವು ನಾಲ್ಕು ಗಂಟೆ ನಾಲ್ಕೂವರೆ ಏನೋ ಆಗೋಗ್ಬಿಟ್ಟಿತ್ತು. ಹಾಗಾಗಿ ಎಲ್ಲರೂ ಹೊರಮಠಕ್ಕೆ ಹೋಗೋಣ ಅಂತ ಹೇಳಿ ಹೇಳಿದ್ರು. ಸರಿ ಅಂತ ಹೇಳಿ ಇಲ್ಲಿ ಮುಗಿಸ್ಕೊಂಡು ಇವಾಗ ಎಲ್ಲರೂ ಹೊರಮಠಕ್ಕೆ ಹೋಗ್ತಾ ಇದ್ವಿ. ಹೊರಮಠಕ್ಕೆ ಹೋಗುವಾಗ ಒಂದಷ್ಟು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ ನಾನು. ಸೊ ಎಷ್ಟು ಸಾಧ್ಯನೋ ಅಷ್ಟು ಅಂಗಡಿಗಳನ್ನ ನಿಮ್ಮ ಹತ್ರ ಎಲ್ಲ ತೋರಿಸೋಣ ಅಂತ ಹೇಳಿ. ನಮ್ಮ ಈ ಕಡೆ ಮುಡುಕ್ತಾರೆ, ಬಪ್ಪನ್ಪುರ ಈ ಕಡೆ ಎಲ್ಲ ಬಂದರೆ ಇಲ್ಲಿ ತುಂಬಾ ಫೇಮಸ್ ಅಂದರೆ ಅದು ಮಿಕ್ಸ್ಚರು, ಅಂದರೆ ಕಡಲೆಪುರಿ ಜೊತೆ ಮಿಕ್ಸ್ ಮಾಡ್ಕೊತೀವಲ್ವ ಖಾರ, ಅದು ತುಂಬಾ ಫೇಮಸ್ ಈ ಕಡೆ. ಮುಡುಕುತೊರೆ ಖಾರ ಅಂದ್ರೇ ಫೇಮಸ್ಸು. ಮತ್ತು ಬಪ್ಪನ್ಪುರದಲ್ಲಿ ಕಜ್ಜಾಯ ತುಂಬಾ ಫೇಮಸ್ಸು. ಸೊ ಅಲ್ಲಿ ಹೆಂಗೆ ಮಾಡಿದ್ರೂ ತುಂಬ ಚೆನ್ನಾಗಿ ಆಗತ್ತೆ ಕಜ್ಜಾಯ. ಸೊ ನಾವು ಹಾಗೆ ಬರ್ತಾ ನನಗೆ ಅಲ್ಲಿ ಒಂದು ದೇವಸ್ಥಾನ ಕೊಟ್ಟು ಮೂಗ್ಮಾರಮ್ಮ ಅಂತ ಹೇಳಿರುತ್ತೆ, ಅಲ್ಲಿ ನಾನು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಹಾಗೆ ಒಂದು ವೀಡಿಯೋ ಮಾಡ್ಕೊತ ನಾನು ನಡ್ಕೊತ ಹೆಂಗೆ ಬರ್ತಾಯಿದ್ನೋ ಹಾಗೆ ವೀಡಿಯೋ ಮಾಡಿದ್ದೀನಿ, ನಿಂತ್ಕೊಂಡು ವೀಡಿಯೋ ಮಾಡಿಲ್ಲ, ಹಾಗಾಗಿ ಫಾಸ್ಟಾಗಿ ಹೋಗ್ತಾಯಿದ್ದೆ. ಸೊ ಹೀಗೆ ವೀಡಿಯೋ ಮಾಡ್ಕೊತ ಬರ್ತಾಯಿದ್ದೆ. ನಾನು ಆಗಲೇ ಹೇಳ್ದಂಗೆ ಇಲ್ಲಿ ಕಡಲೆಪುರಿ, ಖಾರ ಮತ್ತು ಕಜ್ಜಾಯ ಇದೆಲ್ಲ ತುಂಬಾ ಫೇಮಸ್ಸು. ಅದನ್ನೆಲ್ಲ ತುಂಬ ಜನ ಅಂಗಡಿಗಳನ್ನ ಹಾಕ್ಕೊಂಡಿರ್ತಾರೆ. ಸೊ ನಾವು ಹಾಗೆ ನೋಡ್ಕೊತ ಬಂದ್ವಿ. ಹಾಗೆ ಮಿಕ್ಸ್ಚರ್ ಎಲ್ಲ ಇಟ್ಟಿರ್ತಾರಲ್ವ, ಅಲ್ಲಿ ಸ್ವೀಟ್ಸ್ ಎಲ್ಲ ಜೋಡಿಸಿರ್ತಾರಲ್ಲ, ಅದನ್ನ ನೋಡೋದಕ್ಕೆ ಒಂದು ಚಂದ.
ಗಾಡಿ ನೋಡಲಿ ಬ
ಸ್ಟೆಪ್ ಬೈ ಸ್ಟೆಪ್ಪು ಜೋಡಿಸಿರ್ತಾರೆ.
ಹೆಲ್ಮೆಟು
ಸೊ ಅದನ್ನೆಲ್ಲ ನೋಡ್ಕೊತ ಹಾಗೆ ಬಂದ್ವಿ. ನಾನು ಪಾಪುಗೆ ಏನು ತಗೊಳ್ಳೋದು ಅಂತ ಹೇಳಿ ನೋಡ್ತಾ ಇದ್ದೆ. ಆಮೇಲೆ ಅಪ್ಪ ಇದೊಂದು ಆಟ ಸಾಮಾನು ತಗೊಳ್ಳೋಣ ಅಂತ ಹೇಳಿ ಹೇಳಿದ್ರು.
ಎಲ್ಲ ಹತ್ಕೊಳ್ಳಿ ಆತ.
ಕಡಿಮೆ ಇಲ್ಲ. ತಗೋಗಂಟು ಸರಾಗ್ ತಗೋಬೇಕು ನಾವು. ಅದೇ ಜಪಾನ ತಗೋಬೇಕು ಕೊಡ್ಲಿ. ಅವಳಿಗಿನ್ನೂ ಆಟ ಆಡಕ್ ಗೊತ್ತಿಲ್ಲಲ್ಲ ಸುಮ್ನೆ.
ತೊಳ್ಕೊ ಹೋಗೋದು.
ಸಿಹಿಗೆ ಅಂತ ಹೇಳಿ ಅದೊಂದು ಪಕ್ಷಿನ ತಗೊಂಡ್ರು ಅಪ್ಪ. ಅವಳಿಗಿನ್ನೂ ಆಟ ಆಡೋಕೆ ಬರಲ್ವಲ್ಲ, ನನಗೇನೋ ಅಷ್ಟೊಂದು ಆಟ ಸಾಮಾನು ತೊಗೊಬೇಕಂತ ಅನ್ನಿಸ್ಲಿಲ್ಲ. ಸೊ ಸರಿ ಅಪ್ಪ ತಗೊಂಡ್ರಲ್ಲ ಸಾಕು ಬಿಡು ಅಂತೇಳಿ ಸರಿ ಅಂತ ನಾನು ಅಪ್ಪನ ಜೊತೆ ಬೈಕಲ್ಲಿ ಹೊರಟೆ. ಆ್ಯಕ್ಚುಲಿ ಮಠದಿಂದ ಹೊರಮಠಕ್ಕೆ ಒಂದರಿಂದ ಒಂದೂವರೆ ಕಿಲೋಮೀಟ್ರ್ ಅಷ್ಟು ದೂರ ಆಗುತ್ತೆ. ಹಾಗಾಗಿ ಅಪ್ಪ ಗಾಡೀಲಿ ಹೋಗ್ತಾ ಇದ್ರಲ್ಲ, ಸರಿ ಹತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹತ್ಕೊಂಡು ನಾವು ಹೊರಮಠದ ಹತ್ರ ಬಂದ್ವಿ. ಸೊ ಇಲ್ಲಿ ಕಾಲೇಜು, ಸ್ಕೂಲು, ಹಾಸ್ಟೆಲು ಎಲ್ಲನೂ ಕೂಡ ಇದೆ. ಸೊ ಇಲ್ಲಿ ಬುದ್ಧಿಯವರು ಕೂಡ ಕುತ್ಕೊಂಡಿದ್ದಾರೆ, ಅಲ್ಲೆಲ್ಲರೂ ನಮಸ್ಕಾರ ಮಾಡ್ಕೊತಾ ಇದ್ರು. ಸರಿ ನಾವು ಬಂದು ಗಾಡಿ ನಿಲ್ಲಿಸಿ ಬುದ್ಧಿಯವ್ರ ಹತ್ರ ಹೋಗಿ ನಮಸ್ಕಾರ ಮಾಡಿಕೊಂಡು ಆಮೇಲೆ ಇಲ್ಲಿ ಈ ಕಡೆ ಬಂದು ಕುತ್ಕೊಂಡ್ವಿ. ಇಲ್ಲೂ ಕೂಡ ತುಂಬಾ ಊಟದ ವ್ಯವಸ್ಥೆ ಎಲ್ಲ ಮಾಡಿಕೊಡ್ತಾರೆ. ಅಲ್ಲಿ ಬರೋ ಮಠಕ್ಕೆ ಬರೋ ಭಕ್ತಾದಿಗಳೆಲ್ಲರೂ ಕೂಡ ಇಲ್ಲಿಗೂ ಕೂಡ ಬರ್ತಾರೆ. ತುಂಬ ಜನಕ್ಕೆ ಇಲ್ಲಿ ಕೂಡ ಪ್ರಸಾದ ಎಲ್ಲ ಆಗತ್ತೆ. ಸೊ ನಾವು ಎಲ್ಲರೂ ಇಲ್ಲೇ ಬಂದು ಕುತ್ಕೊಳ್ತೀವಿ. ನೈಟ್ ಆಲ್ಟ್ ಆಗೋದ್ರಿಂದ ಇಲ್ಲೇ ಎಲ್ಲರೂ ಬಂದು ಸ್ಟೇ ಆಗ್ತೀವಿ. ಸೊ ಇಲ್ಲಿ ಬಂದು ಎಲ್ಲರೂ ಕುತ್ಕೊಂಡು ಮಾತಾಡ್ತಾ ಇದ್ವಿ. ಹಾಗೆ ಎಲ್ಲರೂ ಇದ್ವಲ್ವಾ, ಸೊ ಒಬ್ರಿಗೊಬ್ರು ಕಾಲು ಎಳ್ಕೊಂಡು ಮಾತಾಡ್ತಾ ಇದ್ವಿ. ಇಲ್ಲಿ ಆ್ಯಕ್ಚುಲಿ ಹೇಮತ್ತೆ ಮತ್ತು ಬಸವರಾಜ್ ಮಾವನ್ನ ಕಾಲು ಎಳಿತಾ ಇದ್ವಿ. ಮಾವ ಇವಾಗಷ್ಟೇ ಒಂದು ನಾಟಕನ ಮಾಡಿದ್ರು, ಅದ್ರ ಬಗ್ಗೆ ಅತ್ತೆ ಹತ್ರ ಏನು ಮಾತಾಡಿರ್ಲಿಲ್ಲ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ರೇಗಿಸ್ತಿದ್ವಿ. ಆ್ಯಕ್ಚುಲಿ ಅವರನ್ನ ಹಂಗೆ ಮಾಡಿದಾರತ್ತೆ ಹಿಂಗೆ ಮಾಡಿದಾರತ್ತೆ ಅಂತ ಎಲ್ಲ ಹೇಳ್ಬಿಟ್ಟು ತಮಾಷೆ ಮಾಡಿಕೊಂಡು ನಗಾಡಿಸ್ತಾ ಇದ್ವಿ. ಸೊ ಅದೊಂದು ಫನ್ನು ಆಯಿತು. ಸೊ ಅದೊಂದಷ್ಟು ವೀಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ ನಾನು, ನಾವೆಲ್ಲರೂ ನಗಾಡ್ತಾ ಇದ್ದಿದ್ದು. ಸೊ ಇದೆಲ್ಲ ಆಗಿದ್ಮೇಲೆ ಇವಾಗ ಎಲ್ಲರೂ ಶಾಪಿಂಗ್ ಹೋಗೋಣ ಅಂತ ಅಂದ್ಕೊಂಡ್ವಿ.
ಎಲ್ರು ಬಂದ್ರ? ಸವಿತಮ್ಮನವ್ರೆ ಬನ್ನಿ ಬೇಗ.
ಹಾಯ್ ಮಾಡು, ಹಾಯ್ ಮಾಡು. ಹಾಯ್ ಫ್ರೆಂಡ್ಸ್, ಎಲ್ಲ ನಾವು ಶಾಪಿಂಗ್ ಹೋಗ್ತಾ ಇದೀವಿ. ದುಡ್ಡು ಮಾತ್ರ ಗಂಡಸ್ರು ಯಾರು ಕೊಡ್ತಾ ಇಲ್ಲ.
ನೀವೇ ಮಾತಾಡ್ಬಿಡಿ, ನಂಗೇನು ವಾಯ್ಸ್ ಹಂಗೆ ಆಗ್ತೀನಿ, ಮಾತಾಡಿ ಕರೆಕ್ಟಾಗಿ.
ಹಲೋ ಹಾಯ್ ಬಾಯ್, ನಮ್ಮ ಸೊಸೆ ಐಸ್ ಕ್ರೀಮ್ ತಗೊಡ್ತಾ ಇದ್ದಾಳೆ ಎಲ್ಲರಿಗೂ, ಇಷ್ಟು ಜನಕ್ಕೂ ಹೋಗ್ತಾ ಇದ್ದೆ.
ಐಸ್ ಕ್ರೀಮ್ ಅಷ್ಟೇ ಸಾಕ?
ಹ್ಞೂ ಸಾಕು.
ಬನ್ನಿ ಟೀ ಕೊಡಿಸ್ತೀನಿ. ಐಸ್ ಕ್ರೀಮ್ ಬೇಡ, ಹಾ ಟೀ ಕೊಡಿಸ್ತೀನಿ ಎಲ್ಲರಿಗೂ.
ಟೀ ಬೇಕು.
ಎಲ್ಲರೂ ಶಾಪಿಂಗ್ ಹೋಗ್ತಾ ಇದೀವಿ ಗಾಯ್ಸ್. ಯಾರೆಲ್ಲ ಎಷ್ಟೆಷ್ಟು ಖರ್ಚು ಮಾಡ್ತಾರೆ ನೋಡೋಣ. ಶೈಲಕ್ಕ ಬರ್ಲಿಲ್ಲ.
ಶೈಲ
ಎಷ್ಟು ಜನ ಇದೀವಿ? ಎಂಟು ಜನ ಇದೀವ. ಮೂರು ಆರು ಒಂಬತ್ತು ನನ್ನ ಸೇರಿಸಿ. ಚೆಂಡುವಿನ ಗಿಡಗಳು ನೋಡಿ ಹೆಂಗ್ ಹಾಕಿದಾರೆ.
ಅಮ್ಮ
ಅಲ್ಲಿ ಹೋಯ್ತೀವಲ್ಲ, ಅಲ್ಲಿ ತಕೊಳಂಕವ. ಎಲ್ಲಿಗೆ ಹೋಗ್ತಿದೀವಿ ಇವಾಗ ನಾವು ಹೇಳು? ಏನು ತಗೊಳಕ್ ಹೋಗ್ತಿದೀವಿ?
ಹಸಿವು
ಐಸ್ ಕ್ರೀಮು. ಆಮೇಲೆ
ಆಮೇಲೆ
ಹ್ಞೂ ಇನ್ನೇನು ತಗೊಳ್ಳೋಣ?
ಹಸಿವು
ಐಸ್ ಕ್ರೀಮ್ ಸರಿ, ಅದು ಬಿಟ್ಟು ಇನ್ನೇನು ತಗೊಳ್ಳೋಣ? ಐಸ್ ಕ್ರೀಮ್ ಜೊತೆಗೆ ಆಟ ಸಾಮಾನೇನು ಬೇಡವಾ?
ಬೇಕಾರು ಹಸಿವು ಎಲ್ಲ ಬೇಕು.
ಏನು ಬೇಕು? ಐಸ್ ಕ್ರೀಮು ಸರಿ ಕಣಪ್ಪ, ಐಸ್ ಕ್ರೀಮ್ ಕೊಡಿಸ್ತೀವಿ. ಐಸ್ ಕ್ರೀಮ್ ಬಿಟ್ಟು ಆಟ ಆಡೋ ಸಾಮಾನು ಇನ್ನೇನು ಬೇಕು?
ಆಟ
ಮನೇಲೇ ಇದಾವ? ಒಂದೇ ಸಾಕಾ? ಐಸ್ ಕ್ರೀಮ್ ಮಾತ್ರ ಬೇಕೇ ಬೇಕು. ಹ್ಞೂ, ಕೆಮ್ಮಿದ್ರೆ ಐಸ್ ಕ್ರೀಮ್ ತಿಂದಾದ್ಮೇಲೆ, ಕೆಮ್ಮಿದ್ರೆ ಐಸ್ ಕ್ರೀಮ್ ತಿಂದಾದ್ಮೇಲೆ ಈಗಲೇ ಕೆಮ್ತಾ ಇದೀಯಾ?
ಈಗ ಕೆಮ್ಮು.
ಹಾಂ, ಶಾಪಿಂಗ್ ಸೆಂಟರ್ ಬಂತು. ಹ್ಞೂ, ಬಿಲ್ಪತ್ರೆಕಾಯಿ ಎಷ್ಟು ಬಿಟ್ಟೈತೆ ನೋಡು.
ಅಲ್ಲಿ ಕಾಯಿ ಆಗದ ಎತ್ಕೊಬಂದ್ಕಕ್ಕ ಸ್ನಾನ ಮಾಡಿದ್ರ ಚಂದಕ್ಕ ಒಲೆಗೆ ಹಾಕ್ಬಿಟ್ಟು ಮಾಡಿದ್ರೆ ಡ್ಯಾಂಡ್ರಫ್ ಬರಲ್ಲ, ಏರು ಚೆನ್ನಾಗಿರುತ್ತೆ.
ಬಿಲ್ಪತ್ರೆ ಇದೆ ಬಿಟ್ಟಿಲ್ಲ. ಎಲ್ಲಿ ಎಲ್ಲಿ ಬಿದ್ದೈತೆ? ಹ್ಞೂ ಹ್ಞೂ, ಡ್ಯಾ ಅದೇ
ಹೋಗ್ಬೇಕಾದ್ರೆ ಆಯ್ಕೊಳ್ಳೋದಕ್ಕ ಒಂದೆರಡು
ಎಷ್ಟು ಬಿಟ್ಟವು ನೋಡು, ಒಳ್ಳೆ ಮಾವಿನಕಾಯಿ ಬಿಟ್ಟಂಗೆ.
ಇಪ್ಪತ್ತು ಮಸ್ತ್ ಊಟ.
ಇಲ್ಲೆಲ್ಲ ಹಂಡ್ರೆಡ್ ರುಪೀಸ್. ನಂಗೆ ಪಾತ್ರೆ ನೋಡಿದ್ರೆ ತಗೊಳ್ತೀನಿ. ಹೋಗಿ ಹೋಗಿ ತಗೊಳ್ಳಿ ಎಲ್ಲರೂ.
ಅದೇನಕ್ಕೆ ಇವೆಲ್ಲ ಆ ಒಂದ್ ತೆಗಿಸ್ಕೊ ಫೋನಿ ಮಾಡ್ದ ಅದು ಕುಡಿಸ್ತಾ ಇರಬೇಕ.
ಇವ್ರು ನಿಮ್ದೇ ಅಲ್ವಾ ಅಂಗಡಿ? ಇವರೇ
ಇವೆಲ್ಲ ಎಷ್ಟು?
ಎಷ್ಟಿದೆ? ಇಪ್ಪತ್ತು. ಒಂದೊಂದು ತಗೊಂಡಿದ್ದೀನಿ. ತಗೊಂಡಿದ್ರ? ಸಾನಿಗೆ ತಗೊಂಡು.
ಇಪ್ಪತ್ತೇನಾ ಇವು ಎಲ್ಲ?
ಇದು ಇಪ್ಪತ್ತೇನು.
ಹ್ಞೂ, ಈ ಕ್ಲಿಪ್ಪು ಇಪ್ಪತ್ತೇನಾ?
ಏನವ ತಗೋಬೇಕಾ?
ನೋ,
ಎಷ್ಟಿದು? ಒಂದಕ್ಕೆ ಇಪ್ಪತ್ತು.
ಇಪ್ಪತ್ತು ರೂಪಾಯಿ ಒಂದಕ್ಕೆ? ಒಂದಕ್ಕೆ ಇಪ್ಪತ್ತಾ? ಏ ಜಾಸ್ತಿ ಕಣೆ.
ಅಂದ್ರೆ ಇವೆಲ್ಲ
ಹಾಂ, ಇವಾದರೆ ಸರಿ. ಶೀಟ್ ಶೀಟ್ ಇಪ್ಪತ್ತು ರೂಪಾಯಿ, ಅದು ಒಂದಕ್ಕೆ ಇಪ್ಪತ್ತು ರೂಪಾಯಿ ಅಂದರೆ ಜಾಸ್ತಿ ಕಣೆ.
ಇಲ್ಲ ಹಾಕೊಳಕ್ ಚೆನ್ನಾಗಿರುತ್ತೆ.
ಶಾಪಿಂಗ್ ಮಾಡ್ತಾ ಮಾಡ್ತಾ ಯಾರ್ಯಾರಿಗೆ ಏನೇನು ಬೇಕೋ ಎಲ್ಲ ತಗೊತಾ ಮುಂದೆ ಮುಂದೆ ಬರ್ತಾನೆ ಇದ್ವಿ. ಸೊ ಒಂದು ಶಾಪಲ್ಲಿ ನೋಡಿದ್ರೆ ಸಾಕಾಗಲ್ಲ, ಮತ್ತೊಂದು ಶಾಪು ಮತ್ತೊಂದು ಶಾಪು ಅಂತ ಅಲ್ಲಿ ಎಷ್ಟು ಶಾಪ್ ಇದೆಯೋ ಅಷ್ಟು ಶಾಪನ್ನು ಹುಡ್ಕಾಡಿದ್ವಿ. ಸೊ ಎಲ್ರಿಗೂ ಏನೇನು ಬೇಕಾಗಿತ್ತು ಎಲ್ಲ ತೊಗೊಂಡ್ವಿ. ಕೆಲವೊಂದು ಕಡೆ ಎಲ್ಲ ಕಡಿಮೆ ರೇಟ್ ಇರ್ತಾಯಿತ್ತು, ಕೆಲವೊಂದು ಕಡೆ ಎಲ್ಲ ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತಾಯಿತ್ತು. ಕೆಲವೊಂದು ಕಡೆ ಎಲ್ಲ ಆಮೇಲೆ ವ್ಯಾಪಾರ ಮಾಡೋರು ಕೂಡ ಅಷ್ಟೇ ಸಾಫ್ಟಾಗಿ ಮಾತಾಡ್ತಾರೆ, ಕೆಲವೊಂದು ಕಡೆ ಎಲ್ಲ ರಫಾಗಿ ಮಾತಾಡ್ತಾರೆ. ಸೊ ನಮ್ಗೆ ಎಲ್ಲಿ ಇಷ್ಟ ಆಗುತ್ತೋ ಅಲ್ಲೆಲ್ಲ ತೊಗೊಂಡು ಇಲ್ಲಿ ಒಂದಷ್ಟು ಪಾತ್ರೆ ಐಟಮ್ಸ್ಗಳನ್ನ ಕೂಡ ಇಟ್ಟಿದ್ರು, ನಮ್ಮ ಮನೆಗೆ ಯೂಸ್ ಆಗುವಂಥದ್ದು. ಸೊ ನನಗೊಂದು ಬಾಕ್ಸ್ ಬೇಕಿತ್ತು, ಅದಕ್ಕೆ ಬಾಕ್ಸ್ ಒಂದು ತೊಗೊಳ್ಳೋಣ ಅಂದ್ಬಿಟ್ಟು ಒಂದಷ್ಟು ತೊಗೊಂಡೆ ಅಷ್ಟೇ. ಸೊ ಶಾಪಿಂಗು ಆಲ್ಮೋಸ್ಟ್ ಮುಗ್ದಿದೆ ಅಂದ್ಕೊಳ್ತೀನಿ.
ಆಗಲ ಇಬ್ಬರಿಗೂ ಊಟ ಆಗ ಇದು ನೋಡು, ಮೇಲ್ಗಡೆ ಇದು ದೊಡ್ಡದಾಗಿದೆ, ಚೆನ್ನಾಗಿದೆಯಾ? ಸ್ವಲ್ಪ ತಿಕ್ಕಾಗೈತೆ
ಮುಂದಕ್ಕೆ ಯಾರಿಗೆ? ನಿಮ್ಗೆ
ನನಗೆ. ಹ್ಞೂ, ಸ್ವಲ್ಪ ಮಂದಾಗತ್ತೆ. ಎರಡು ಒಂದೇ.
ಎರಡು ಒಂದೇ. ಇದು ಸಿಕ್ಕಾರ ಅದ.
ಹ್ಞೂ
ಎಷ್ಟು ದೊಡ್ಡ ಬಾಕ್ಸ್
ಹ್ಞೂ, ನಮ್ಮಿಬ್ರಿಗೂ ಊಟ ತಗೊಂಡೋಗ್ತೀನಲ್ಲ ಮಧ್ಯಾಹ್ನಕ್ಕೆ.
ಎಷ್ಟಂತ ಇವು?
ಹ್ಞೂ, ನೂರು ರೂಪಾಯಿ.
ಚೆನ್ನಾಗ
ಎಷ್ಟಿವು ಬಾಕ್ಸು? ನೂರಿಪ್ಪತ್ತಾ? ಅಲ್ಲೆಲ್ಲ ನೂರು ರೂಪಾಯಿ ಹಾಕಿದಾರಲ್ಲ. ಹಾಂ, ಹಾ ನೋಡು, ಅಲ್ಲಲ್ಲಿ ಬೋರ್ಡ್ ಹಾಕಿದ್ರು ತಾನೇ, ಅದೇ ಹಂಗ ಅನ್ಬೇಕಾಗಿತ್ತು.
ಇಲ್ಲಿ ಆ ಅಂಕಲಿಗೆ ಬಾಕ್ಸ್ ಎಷ್ಟು ಅಂತ ಕೇಳಿದ್ರೆ ನೂರ ನಲ್ವತ್ತು ಅಂತ ಏನೋ ಹೇಳಿದ್ರು. ಆಮೇಲೆ ನಾವು ಅಲ್ಲೆಲ್ಲ ನೂರು ರೂಪಾಯಿ ಬೋರ್ಡ್ ಹಾಕಿದಾರಲ್ಲ ಅಂತಂದರೆ, ಹೌದಾ ಹಾಕ್ಬಿಟ್ಟಿದ್ದಾರಾ, ಹಾಗಾದ್ರೆ ನೂರು ರೂಪಾಯಿನೇ ಕೊಡಿ ಅಂತ ಕೇಳ್ತಾರೆ. ಹಾಗಿದ್ರೆ ನಾವು ಕಡಿಮೆಗೆ ಹೇಳಿದರೆ ಹಂಗಾದ್ರೆ ಕಡಿಮೆ ತೊಗೊಳ್ತಿದ್ರು ಅವರು ಅಂತ ಅಂದ್ಕೊಂಡು ಮಾತಾಡ್ಕೊತಾ ಇದ್ವಿ. ಸೊ ನಾವು ಬುದ್ಧಿವಂತರು ಅಂದರೆ ವ್ಯಾಪಾರ ಮಾಡೋರು ಕೂಡ ಬುದ್ಧಿವಂತರಾಗೇ ಇರ್ತಾರೆ. ನಾವು ಕಡಿಮೆ ಕೇಳ್ತೀವಿ ಅಂತ ಹೇಳ್ಬಿಟ್ಟು ಅವರೇ ಫಸ್ಟೇ ಜಾಸ್ತಿ ಹೇಳ್ಬಿಡ್ತಾರೆ, ಆಮೇಲೆ ಅವರು ಕರೆಕ್ಟಾಗಿ ಆ ರೇಟೇ ಕೊಡ್ತಾರೆ ಅಂತ. ನಾವು ಕೆಲವೊಂದು ಸಲ ನೂರು ರೂಪಾಯಿ ಫಿಕ್ಸ್ಡ್ ಅಂತ ಹಾಕಿರ್ತಾರೆ, ಅವಾಗೆಲ್ಲ ಏನು ಬಾರ್ಗಿನ್ ಮಾಡೋಕೆ ಹೋಗ್ತೀವಾ?
Last shopping place. ಎಲ್ಲರೂ ಶಾಪಿಂಗ್ ಮಾಡಿ ಸುಸ್ತಾಗಿ ಟೀ ಕುಡಿಯಕ್ ಬಂದಿದ್ದಾರೆ. ಟೀ ಕೊಡಿಸ್ತಿರೋದು ಸುರೇಶ್ ಅಣ್ಣ. ಹ್ಞೂ, ಗೊಂಬೆ ತಗೊಂಡಿದ್ದಾರೆ ಇವರು. ಪಾರ್ಟಿ ಸುರೇಶ್ ಅಣ್ಣ ಅದು. ಸುರೇಶ್ ಅಣ್ಣ ಇವು ಕಾಣಿಸ್ತಿಲ್ಲ. ಸುರೇಶ್ ಅಣ್ಣ ಅವ್ರದ್ದು ಟೀ ಪಾರ್ಟಿ. ಬರೋಸದಿಗೆ ಊಟನೇ ಕೊಡಿಸ್ಬಿಡ್ತಾರ ಅವಾಗ. ಬಂದಾಗ ಒಂದು ಹೋಗುವಾಗ ಒಂದು ಎಲ್ಲರಿಗೂ ಗ್ಯಾಸ್.
ಟೀ ಕುಡ್ಕೊಂಡು ಹೊರಡೋಣ ಅಂದ್ಕೊಂಡ್ವಿ. ಆ ಟೈಮಿಗೆ ನಮ್ಮ ಅತ್ತಿಗೆ, ಅತ್ತಿಗೆ ಮಗ ಮತ್ತು ಸೊಸೆ ಅವರೆಲ್ಲರೂ ಕೂಡ ಬಂದರು ನಾವು ಶಾಪಿಂಗ್ ಮಾಡ್ತಾಯಿದ್ದಿದ್ದ ಜಾಗಕ್ಕೇ. ಸೊ ಸರಿ ನೀವಾಗಿದ್ದರೆ ಶಾಪಿಂಗ್ ಮಾಡ್ಕೊಂಬನ್ನಿ, ನಾವು ಹೊರಡ್ತಾ ಇರ್ತೀವಿ ಅಂತ ಹೇಳಿ ನಾವು ಹೊರಮಠಕ್ಕೆ ಬಂದ್ವಿ. ನಾವು ಬರೋ ಅಷ್ಟೊತ್ತಿಗೆ ಜಯಶೀಲ ಮಕ್ಕಳನ್ನೆಲ್ಲರನ್ನೂ ಆಟ ಆಡಿಸ್ಕೊತ ಕೂತ್ಕೊಂಡಿದ್ಲು. ಅವಳು ಬಂದಿರಲಿಲ್ಲ ಶಾಪಿಂಗಿಗೆ, ಮಕ್ಕಳನ್ನೆಲ್ಲರನ್ನೂ ಎಳ್ಕೊಂಡು ಬರೋಕ್ಕಾಗಲ್ಲ ಅಂತೇಳಿ. ಸೊ ಅವಳು ಮಕ್ಕಳನ್ನೆಲ್ಲ ಆಟ ಆಡಿಸ್ತಾ ಕೂತ್ಕೊಂಡಿದ್ಲು. ಸೊ ಹಂಗಾಗಿ ಅಲ್ಲೊಂದು ನಾನು ವೀಡಿಯೋ ಕ್ಯಾಪ್ಚರ್ನ ಮಾಡಿಕೊಂಡೆ. ಸೊ ಇದೆಲ್ಲ ಆಗಿದ್ಮೇಲೆ ಶಾಪಿಂಗು, ಆಟ ಆಡಿದ್ದು ಎಲ್ಲ ಆಗಿದ್ಮೇಲೆ ಒಂದು ಸ್ವಲ್ಪ ಹೊತ್ತು ಹಾಗೆ ಎಲ್ಲರೂ ಮಾತಾಡ್ತಾ ಕೂತ್ಕೊಂಡಿದ್ವಿ. ಆ ನಂತರ ಅಲ್ಲಿ ಮಠದವರೇ ಎಲ್ಲರಿಗೂ ಕಾಫಿ ಎಲ್ಲ ಮಾಡಿಕೊಟ್ರು, ಟೀ ಕಾಫಿ ಮಾಡಿಕೊಟ್ರು. ಸೊ ಕುಡ್ಕೊತ ಹಾಗೆ ಒಂದಷ್ಟೊತ್ತು ಒಂದು ಏಳುವರೆ ತನಕ ಹರಟೆ ಹೊಡ್ಕೊತ ಹಾಗೆ ಎಲ್ಲರೂ ಕೂತಿದ್ವಿ. ಆಮೇಲೆ ಅಲ್ಲಿ ಮಠದ ಹತ್ರ ಉರಿಗದ್ದಿಗೆ ಅಂತ ಹೇಳಿ ಆಗತ್ತೆ. ಸೊ ನಾವು ಹೋಗೋಣ ಅಂತ ಅಂದ್ಕೊಂಡ್ರೆ ಅದೇ ನಡ್ಕೊಂಡು ಹೋಗಬೇಕು, ಮತ್ತು ಒಂದೂವರೆ ಕಿಲೋಮೀಟರ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಜಾಸ್ತಿ ಹೋಗಲ್ಲ ಯಾರೂ. ಯಾರು ನೋಡಿರಲ್ವೋ ಅವ್ರು ಮಾತ್ರ ಹೋಗ್ತಾರೆ. ಸೊ ಉರಿಗದ್ದಿಗೆ ನೋಡಲಿಕ್ಕೆ ಅಂತ ರಾಣಿ, ಮಧು, ಮಮತಾ ಅವರೆಲ್ಲರೂ ಹೋಗಿದ್ರು. ಸೊ ಉರಿಗದ್ದಿಗೆ ನೋಡಿಕೊಂಡು ವಾಪಸ್ ಬರ್ತಾ ಇವತ್ತು ಮಧುದು ಬರ್ಡೇ ಇತ್ತು. ಸೊ ಅದನ್ನು ನೆನಪು ಮಾಡಿಕೊಂಡು ಅವನಿಗೆ ಕೇಕ್ ಕಟ್ ಮಾಡ್ಸೋಣ ಅಂತ ಹೇಳಿ ಕೇಕ್ ತರಲಿಕ್ಕೆ ಬೇಕ್ರಿ ಎಲ್ಲ ಹುಡ್ಕಾಡಿದ್ದಾಳೆ. ಸೊ ಬೇಕ್ರಿಯಲ್ಲಿ ಎಲ್ಲೂ ಕೇಕ್ ಸಿಗಲಿಲ್ಲ ಅಂತ ಅಂದ್ಬಿಟ್ಟು ಸರಿ ಏನು ಮಾಡೋಣ.
ಒಂದು ಚಿಕ್ಕದು ಮಾಮೂಲಿ ಫೈವ್ ರುಪೀಸ್ ಟೆನ್ ರುಪೀಸ್ ಏನೋ ಅನಿಸುತ್ತೆ, ಅದು ಒಂದು ಪೀಸ್ ಕೇಕ್ ಇರುತ್ತಲ್ಲ ಆ ಥರದ್ದು ಸಿಕ್ಕಿದೆ. ಸರಿ ಆಯಿತು, ಇದನ್ನೇ ಕಟ್ ಮಾಡ್ಸೋಣ ಅಂತ ಹೇಳಿ ಅದನ್ನೇ ತೊಗೊಬಂದಿದ್ಲು. ಸೊ ಎಲ್ಲರೂ ಇವಾಗ ಎಷ್ಟು ಫನ್ ಮಾಡಿದ್ವಿ ಆ ಕೇಕ್ನ ನೋಡಿ ಅಂದರೆ, ಅದನ್ನು ಲೈವ್ ವಾಯ್ಸ್ ಹಾಕ್ತೀನಿ. ನನ್ನ ವಾಯ್ಸು ಸ್ವಲ್ಪ ಲೌಡ್ ಆಗಿರುತ್ತೆ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ನನಗೆ ಡೈರೆಕ್ಟ್ ಮಾತಾಡುವಾಗ ಸ್ವಲ್ಪ ಜೋರಾಗಿ ಮಾತಾಡ್ತೀನಿ, ವಾಯ್ಸ್ ಓವರ್ ಕೊಡುವಾಗ ಕಡಿಮೆನೇ ಮಾತಾಡಿರ್ತೀನಿ. ಬಟ್ ಡೈರೆಕ್ಟಾಗಿ ಮಾತಾಡುವಾಗ ನನ್ನ ವಾಯ್ಸು ಸ್ವಲ್ಪ ಲೌಡ್ ಆಗಿರುತ್ತೆ. ಎಲ್ಲರೂ ಅದೇ ಹೇಳ್ತಿರ್ತಾರೆ, ನೀನು ವಾಯ್ಸ್ ಡೈರೆಕ್ಟ್ ವಾಯ್ಸ್ ಕೊಡಬೇಡ, ನೀನು ವಾಯ್ಸ್ ಓವರೇ ಕೊಡು ಅಂತ ಹೇಳಿ ಹೇಳ್ತಾ ಇರ್ತಾರೆ. ವಾಯ್ಸ್ ಓವರ್ ಕೊಡುವಾಗ ಸ್ವೀಟಾಗಿರುತ್ತೆ, ಡೈರೆಕ್ಟಾಗಿ ಮಾತಾಡೋದು ತುಂಬ ಜೋರಾಗಿ ಮಾತಾಡ್ತೀಯಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸೊ ನನ್ನ ವಾಯ್ಸು ಸ್ವಲ್ಪ ಜೋರಾಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ಅಷ್ಟು ಜನಕ್ಕೆ ಇಷ್ಟು ಚಿಕ್ಕ ಕೇಕ್ನ ತಗೊಬಂದಿದ್ದಾಳೆ. ಬಟ್ ನಾವು ಕೇಕ್ ಎಷ್ಟು ದೊಡ್ಡದು ತರ್ತೀವಿ ಅನ್ನೋದಕ್ಕಿಂತ ಸೆಲೆಬ್ರೇಟ್ ಮಾಡಬೇಕು ಅಂತ ಅನ್ನೋದು ಅವಳ ಇಂಟೆನ್ಷನ್ ಆಗಿತ್ತು. ಹಾಗಾಗಿ
ಏ ಒಂದ್ ನಿಮಿಷ ಇರಪ್ಪ. ಅಲ್ಲ, ಇಲ್ಲಿರೋರು ಎಷ್ಟು ಜನಕ್ಕೆ ಎಷ್ಟು ದೊಡ್ಡ ಕೇಕ್ ತಂದಿದೀವಿ ನೋಡಿ.
ಏ ಬಾಯ್ಲಿಗೆ ಏ ತಾಟ ಸಾರಿ ಸಾರಿ
ಓ ಎಲ್ಲ ಹಿಂದಕ್ಕೆ ಹೋಗಿ ಅಂದ್ರ
ಯಾವ ಕಡೆಯಿಂದ ಕಟ್ ಮಾಡ್ಲಿ?
ಏ ಒಂದ್ ನಿಮಿಷ ಇರಿ, ನಿಮ್ಮ ಅಭಿಪ್ರಾಯ ತಿಳಿಸಿ ಕೇಕ್ ನೋಡಾದ್ಮೇಲೆ.
ಮಾತಾಡಕ್ಕೆ ಏನು ಗೊತ್ತಾಯ್ತಿಲ್ಲ.
ಇರ
ಸಣ್ಣ ಕೇಕು ದೊಡ್ಡ ಮಂದಿ.
ದೊಡ್ಡ ಕುಟುಂಬ ಹೆಂಗ್ ಅಂತ ಗೊತ್ತಾಯ್ತಿಲ್ಲ.
ನೀ ಹಂಚ್ಬೇಡ, ನೀ ಕುಯ್, ನೀನ್ ಹಂಚ್ಬೇಡ. ಒಬ್ಬಟ್ಟ ಒಬ್ಬಟ್ಟ ಹಂಚ್ತೀವಿ, ಒಬ್ಬಟ್ಟ. ನೋಡಲಿ ಪ್ರಸಾದ ದೇವ್ರದು. ಏ ಅದ್ನ ಮಾಡ್ಬಿಡು.
ಅಲ್ಲ ಲೈ ಅಲ್ಲ ಲೈಫಲ್ಲಿ ಮೆಮೊರಬಲ್ ಬರ್ಡೇ ಇದು,
ಇಷ್ಟು ದೊಡ್ಡ ಕೇಕ್ನ ಕಟ್ ಮಾಡಿದ್ದೀವಿ,
ವೆರಿ ಸ್ಪೆಷಲ್ ಮೂಮೆಂಟ್.
ಮಾಡ್ಬೇಡ.
ಮಾತೇ ಬರ್ತಿಲ್ಲ.
ಕೇಕ್ ನೋಡ.
ಸಂತೋಷ ಮಾತೇ ಬರ್ತಿಲ್ಲ. ಆ ಸ್ಪಾರ್ಕಲ್ಗೆ ದುಡ್ಡು ಜಾಸ್ತಿ ಅನ್ಸುತ್ತೆ ಅದಕ್ಕಿಂತ.
ಚಂದನ ಅವರೇ, ನಾಳೆಗೆ ನಿಮ್ಗೆ ಹ್ಯಾಪಿ ಬರ್ಡೇ, ಕೇಕ್ ಕಟ್ ಮಾಡ್ಬೇಕು.
Advance happy birthday.
Advance happy birthday.
ಕಡಿ ಪಡಿ ಮುಂದಕ್ಕೆ ಬನ್ನಿ, ಎಲ್ಲ ಬಂದ್ಬಿಡಿ ಈ ಕಡೆ, ಸೈಡ್ ಕಡೆ
ಹೆಂಗಿರೋ ಅವ್ರದ್ದು ತಾನೇ ಒಟ್ಟಿಗೆ.
Happy birthday to you, happy birthday to you, happy birthday to you Chandana and Madhu.
ಅಲ್ಲ, ನೀವಿಬ್ರು ತಿನ್ಕೊಳ್ಳಿ ಕೇಕ್. ಅಲ್ಲ, ಕೇಕ್ ಕಟ್ ಮಾಡಕ್ಕೆ ಮನ್ಸಾಯ್ತು ಇಲ್ಲ.
ಕಟ್ ಮಾಡಕ್ಕೆ ಮನ್ಸು ಗೊತ್ತಿಲ್ಲ ನಮ್ಗೆ.
ಕಟ್ ಮಾಡ್ದೆ.
ಅದೇ ಇಲ್ಲ, ಯಾವ
ಹಂಗಾರೆ ಮಾಡು.
ಯಾವ ಮೂಲೆ ಅಂತ.
ಕೇಕ್ ನೋಡಿದ್ರೆ ಕಟ್ ಮಾಡೋದಕ್ಕೆ ಮನ್ಸಾಗ್ತಾ ಇಲ್ಲ, ಯಾವ ಕಡೆಯಿಂದನೇ ಕಟ್ ಮಾಡಲಿ ಅಂತಲೇ ಗೊತ್ತಾಗ್ತಾ ಇಲ್ಲ. ಹಂಗೆ ಹಿಂಗೆ ಅಂತೆಲ್ಲ ಹೇಳ್ಕೊಂಡು ತಮಾಷೆ ಮಾಡಿಕೊಂಡು ಅಂತೂ ಇಂತೂ ಕೇಕ್ ಕಟಿಂಗ್ ಅಂತೂ ಮಾಡಿ ಮುಗಿಸಿದ್ವಿ.
ಅನಿಸ್ತಿದೆ ನಿಮ್ಮಿಬ್ಬರಿಗೂ ಇವಾಗ? ಏ, ನಗಾಡ್ಬೇಡ್ರಿ.
ಸ್ಪೀಚ್ಲೆಸ್ ಅತ್ತೆ, ಮಾತಾಡಕ್ ಏನು ನಂಗೆ.
ಸ್ಪೀಚ್ಲೆಸ್. ಇಷ್ಟ್ ದೊಡ್ಡ ಇಷ್ಟ್ ದೊಡ್ಡ ಕೇಕ್ ಲೈಫಲ್ಲಿ ಯಾರು ಕಟ್ ಮಾಡಕ್ ಸಾಧ್ಯನೇ ಇಲ್ಲ.
ಇಷ್ಟು ದೊಡ್ಡ ಕೇಕ್
ಅಲ್ಲ
ಇದೊಂದು ಫೋಟೋ ಹೊಡ್ಕೊಂಡು ನಾನು ಸೋಕೇಸ್ ಇಟ್ಕೊತೀನಿ. ಎವ್ರಿ ಬರ್ಡೇ ನೋಡ್ಕೊತೀನಿ ಕೇಕ್ನ ನಾನು.
ಅಲ್ಲ, ನೀವು ಎಷ್ಟೆಷ್ಟೋ ದೊಡ್ಡ ದೊಡ್ಡ ಕೇಕ್ ಎಲ್ಲ ಕಟ್ ಮಾಡ್ಬೋದು, ಇದ್ರಲ್ಲಿದ್ದ ಸು- ಖುಷಿ ಇನ್ನೆಲ್ಲ ಸಿಗುತ್ತಾ?
ಸಿಗಲ್ಲ ಸರ್ ಅದು.
ಆ?
ಅದು ಒಬ್ಬಿಟ್ಟು ಬಂದಿದ್ದಾನೆ ಕೇಕು.
ಆ- ಆಗಲ್ಲ.
ವಿಶಸ್
ಆ.
ಮೆಮೊರಿ ಅದು, ಮರೆಯಕ್ಕಾಗಲ್ಲ.
ಅಲ್ಲ, ನೀವು ಎಷ್ಟ್ ದೊಡ್ಡ ಕೇಕ್ ಕಟ್ ಮಾಡಿದ್ರು ಇದನ್ನ ಕಟ್ ಮಾಡೋದು ಸಿಕ್ಕ ಖುಷಿ ಇನ್ನೆಲ್ಲ ಸಿಗಲ್ಲ.
ಸಿಗಲ್ಲ.
ಆ.
ತಿನ್ಕೊಳ್ಳಿ ಹೋಗಿ ಇಬ್ರು.
ತಿನ್ಕೊಳ್ಳಿ ಇಬ್ರು.
ಒಬ್ಬಿಟ್ಟು
Thanks to Rani
Rani, thank you, thank you.
aunty. Aunty, thank you aunty.
Thank you.
ಹೇಳಿ ಎಲ್ಲ, ಹ್ಯಾಪಿ ಬರ್ತ್ಡೇ ಟು you.
ನಾನು ಆಗಲೇ ಹೇಳ್ದಂಗೆ ಮಾರ್ಚ್ ತರ್ಟಿ ಫಸ್ಟ್ಗೆ ಮಧು ಬರ್ಡೇ ಆದರೆ ಏಪ್ರಿಲ್ ಫಸ್ಟಿಗೆ ಚಂದನನ ಬರ್ಡೇ ಇತ್ತು. ಸೊ ನಾವೆಲ್ಲರೂ ಮಾತಾಡ್ತಾ ಕೂತಿದ್ವಿ. ಆವಾಗ ಮಧು ಬಂದು ಹೆಂಡ್ತಿಗೆ ಹನ್ನೆರಡು ಗಂಟೆ ರಾತ್ರಿನಲ್ಲಿ ಹೆಂಡ್ತಿಗೆ ವಿಶ್ ಮಾಡ್ದ. ಆವಾಗ ನಾವೆಲ್ಲರೂ ರೇಗಿಸ್ತಾ ಇದ್ವಿ, ನೋಡು ನೆನ್ಪಿಟ್ಕೊಂಡು ಹನ್ನೆರಡು ಗಂಟೆ ರಾತ್ರಿಗೆ ಬಂದು ವಿಶ್ ಮಾಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಹ್ಯಾಪಿ ಬರ್ಡೇ ಹೇಳಿದ್ದಾಯಿತು. ಸೊ ಇದಿಷ್ಟು ನಮ್ಮ ಇವತ್ತಿನ ಒಂದು ಫನ್ ಮೂಮೆಂಟ್ ಆಗಿತ್ತು. ಸೊ I hope ನಿಮ್ಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ನಮ್ಮ ಇವತ್ತಿನ ಹೆಂಗೆ ಎಂಜಾಯ್ಮೆಂಟು ನಿಮಗೂ ಕೂಡ ಒಂದಷ್ಟು ಎಂಜಾಯ್ ಕೊಡ್ತು ಅಂತ ಅಂದ್ಕೊತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಂದು ಬುತ್ತಿ ಬಿಚ್ಚಿದಂಥ ಒಂದು ವಿಡಿಯೋ ಆಗಿರುತ್ತೆ. ಸೊ ಹಾಂ ಆ ವಿಡಿಯೋಗೋಸ್ಕರ ಕಾಯ್ತಾ ಇರಿ ಅಂತ ಹೇಳ್ತಾ, thank you for watching friends, bye, take care. Meet ಮಾಡೋಣ ನಾಳಿನ ವಿಡಿಯೋದಲ್ಲಿ ಅಂತ ಹೇಳ್ತಾ, ಬಾಯ್, ಟೇಕ್ ಕೇರ್.